ನೋಡಿ, ಇಲ್ಲಿ 10 ವೀಲ್ ಕಾಣ್ತಾ ಇದೆಯಲ್ಲ, ಡಬಲ್ ಸ್ಟೆಪ್ನಿ ಇದೆ ನೋಡಿ ಈ ಗಾಡಿನಲ್ಲಿ. 10 ವೀಲ್ಗೆ ಎರಡು ಸ್ಟೆಪ್ನಿ ಇಟ್ಕೊಂಬಂದನ್ ಗುರು ಅಣ್ಣಾಚಿ BS3 ಗಾಡಿ. ಎಲ್ಲ ಚೆಕ್ ಮಾಡಿದ್ರು, ಗ್ಲುಕೋಸ್ ತೆಗಿಬೇಕಂತೆ, ಗ್ಲುಕೋಸ್ ಚೆನ್ನಾಗಿಲ್ಲ ಇದು. ನಾಸಿಕೆಲ್ಲ ಪಾಸ್ ಮಾಡ್ಕೊಂಬಂದ್ವಿ. ಗ್ರೀಸ್ ಹೊಡಿಸೋಣ ಅಂತ ಬಂದರೆ ಗ್ರೀಸ್ ಹೊಡಿಯೋನ್ ಸಿಗಲಿಲ್ಲ. ಬೆಳಗ್ಗಿಂದ ತಿಂಡಿ ಬೇರೆ ತಿಂದಿದ್ದಿಲ್ಲ. ಈ ಕಡೆ ನಗರ ರೋಡಿಗೆ ಟರ್ನ್ ಹೊಡೆದು ತಿಂಡಿ ತಿಂದೆ. ತಿಂಡಿ ತಿಂದು ಮೂವ್ ಮಾಡಿದ್ರೆ ಗಾಡಿ ಹಂಗೆ ಮತ್ತೆ ಅದೇ ರಂಕ್ಲು ಬಂತು. ನಮ್ಮ ಮಾಲಕಗೆ ಫೋನ್ ಮಾಡಿದರೆ ಶೋರೂಮ್ನಾಗ ಮಾಡಿಸಿದ್ದಪ್ಪ, ಶೋರೂಮ್ಗೆ ಹೋಗಂದ. ಇಲ್ಲಿ ಯಾವ ಶೋರೂಮ್ ಇಲ್ಲ ಅಂದಕ್ಕೆ ನಿಧಾನಕ್ಕೆ ಹಂಗೆ ಹೋಗಿ ಶೋರೂಮ್ಗೆ ಅಂದ. ತಿರ್ಗಾ ಮೆಕ್ಯಾನಿಕ್ ಇದೆ ನಮ್ಮ ಹುಡುಗ, ಅವನಿಗೆ ಫೋನ್ ಮಾಡಿದೆ. ಶೋರೂಮ್ನಾಗೆ ಕೆಲಸ ಮಾಡೋದು ಅವ್ನ ಗುರು, ರನ್ನಿಂಗ್ನಾಗ ಹಿಂಗೆ ಹಿಂಗೆ ಮಾಡು ಹೋಗ್ತತೆ ಅಂತ. ಅವ್ನು ಹೇಳ್ದಂಗೆ ಮಾಡಿದ್ವಿ, ಎಲ್ಲ ಸಿಗ್ನಲ್ ಹೋದ್ವು. ಇವಾಗೇನೋ ಸೈಲೆನ್ಸರ್ ಮೇಲೆ ಒಂದು ಸೆನ್ಸಾರ್ ಬರ್ತತಂತೆ, ಅದನ್ನು ಚೆಕ್ ಮಾಡ್ಬೇಕು ಅಂತಿದ್ದಾನೆ. ಅದನ್ನ ಚೆಕ್ ಮಾಡ್ಬೇಕಂತಾನೆ. ಗಾಡಿ ದುರ್ಗಕ್ಕೆ ಹೋದ್ಮೇಲೆ ಚೆಕ್ ಮಾಡ್ತಾನೆ ಅಂತ ಖಾಲಿ ಮಾಡಿ. ಈಗ ಡೀಸೆಲ್ ಏನು ಬಿಜಾಪುರ ಮುಟ್ತತ್ತೋ ಎಲ್ಲಿ ಮುಟ್ತತ್ತೋ ಗೊತ್ತಿಲ್ಲ ಗುರು. ಬಿಜಾಪುರ್ಗೆ ಹೋಗ್ಲೇಬೇಕು, ಇಲ್ಲಾಂದರೆ ನಮ್ಮ ಮರ್ಯಾದೆ ಇರಲ್ಲ, ಮರ್ಯಾದೆನೇ ಹೋಗ್ಬಿಡ್ತತೆ. ಇಷ್ಟು ದಿವಸ 3.5 ಬಂದಿತ್ತು, ಇವಾಗ 3 ಬಂದಿಲ್ಲ ಅಂದರೆ 3 2 3 ಬೇಡ ಗುರು, 2.8 ಬಂದ್ರೂ ಬಿಜಾಪುರ್ಗೆ ಹೋಗುತ್ತೆ ಗಾಡಿ. ಆದರೂ ಹೋಗಂಗಿಲ್ಲ ನೋಡಿ. ಎಲ್ಲಿಗೆ ಬಂದತ್ತು? 513 ಕಿಲೋಮೀಟ್ರ್ ಬಂದೀನಿ ಅಷ್ಟೇ. ಆ ಲೆಕ್ಕಕ್ಕೆ ಬಂದರೆ 700 ಕಿಲೋಮೀಟ್ರ್ ಓಡಬೇಕು ಆ ಲೆಕ್ಕಕ್ಕೆ ಬರೋದು. 200 ಕಿಲೋಮೀಟ್ರ್ ಹಿಂದೆ ಅಂದರೆ ಒಂದು 70 ಲೀಟ್ರು ಜಾಸ್ತಿ ಕುಡಿದ್ಬಿಟ್ಟತೆ. ನಾಸಿಕ್ ರೋಡ್ನಾಗ ಬಂದರೆ 1.5ನೇ ಗುರು ಬರೋದು ಮೈಲೇಜ್. ಮತ್ತೆ ಸಿಗ್ನಲ್ ಬಂತು ಟುಯ್ ಟುಯ್ ಅಂತೇಳಿ. ಇವಾಗ ಶೋರೂಮ್ ಬೇಕಂದರೆ ನಮಗೆ ನಗರ ದಾಟ್ ಹೋಗ್ಬೇಕು. ಏನಪ್ಪ ಮಾಡೋದಿದು? ತಿರ್ಗಾ 20 ಕ್ರಾಸ್ ಆಗ್ತತೆ ಇಲ್ಲ ಗೊತ್ತಿಲ್ಲ ಗುರು. ತಿರ್ಗಾ ಚೆಕ್ ಲೈಟ್ ಬಂತು, ಎಲ್ಲ ಹೋಗಿದ್ವು. ನೋಡೋಣ, ಅವ್ನು ಹೆಂಗೆ ಹೇಳಿದ್ನ ಹಂಗೆ ಮಾಡೋಣ. ಮತ್ತೆ ಟುಯ್ ಟುಯ್ ಅಂತೈತೆ. ಯಾರು ಗುರು ಇವನು ಹಿಂಗೆ ಬರ್ತಾನೆ? ಅಯ್ಯಯ್ಯಪ್ಪ, ಅಕ್ಕಿ ಗಾಡಿಯನ ಅಕ್ಕಿನ ಸಾಕ್ತಿರಲ್ಲ, ಹಂಗೆ ಗುದ್ದನ್ ರೇಂಜಿಗೆ ಬಂದ್ಬಿಟ್ಟ, ಬಂದು ಅದೇ ಹೋಗ್ತಾನೆ. ಇವಾಗ ನಮಗೆ ಈಗ ಹೋಗ್ತೈತೆ ಗುರು ಗಾಡಿ. ಇನ್ನೊಂದ್ಸಲಿ ಮಾಡೋಣ ಅವ್ನು ಹೇಳ್ದಂಗೆ. ಏನು ಮಾಡ್ಬೇಕಂದ್ರೆ ಅವ್ನು ಹೇಳಿದ್ದು ತೋರಿಸ್ತೀನಿ ತಡ್ರಿ. ಒಂಚೂರು ಗಾಡಿ ಫಾಸ್ಟ್ ಆಗಲಿ. ಎಷ್ಟೊತ್ತಿದ್ರೆ ನಾವು ನಾಳೆ ಊರಿಗೆ ಹೋಗ್ಬೇಕು. ಡೌನಿಗೆ ಹೋಗಿ ಆಫ್ ಮಾಡೋಂತಾರೆ. ರನ್ನಿಂಗ್ ಅವನು ನಮ್ಮ ಹುಡುಗ ಹೇಳಿದ್ದು ರನ್ನಿಂಗ್ನಾಗೆ ಈ ಥರ ಬೀಗ ಆಫ್ ಮಾಡಿ ಗಾಡಿ ಆಫ್ ಆಯ್ತು ನೋಡ್ರಿ, ಸ್ಟೇರಿಂಗ್ ಟೈಟ್ ಆಯಿತು. ಮತ್ತೆ ಆನ್ ಮಾಡೋಣ, ಸರಿ ಹೋಗ್ತತೆ ಹೋಗ್ತಾವಂತ ಹೇಳಿದ್ದ ನೋಡಿ.
ಹೋಗ್ಲಿಲ್ಲ ಗುರು ಇದು. ಇದು ಯಾವುದೋ ಬಂಡ್ರ ನನ್ನ ಮಗಂದಾಗೈತೆ ಇದು. ಏನೋ ಗೆಜ್ಜೆ ಸೌಂಡ್ ಬೇರೆ ಬರ್ತೈತೆ. ಹೋಗಿ ಇನ್ನೇನು ಮಾಡಂಗಿಲ್ಲ, ಒಟ್ಟು ನಮಗೆ ಗಾಡಿ ದುರ್ಗ ಮುಟ್ಟಿದ್ರೆ ಸಾಕು. ಬನ್ನಿ ಹೋಗುಮ್ಮ. ನಾನ್ ಸ್ಟಾಪು. ಸ್ನಾನ ಮಾಡೋಣ ಅಂತಿದ್ವಿ, ಸ್ನಾನ ಮಾಡಕ್ಕೆ ನಿಲ್ಸಿದ್ರೆ ಮತ್ತೆ ಹಂಗೆ ಆದ್ರೆ ಏನು ಮಾಡ್ತೀರಾ? ಮಳೆ ಬೇರೆ ಬರ್ತೈತೆ. ಬನ್ನಿ ನೋಡೋಣ, ಒಟ್ಟು ಸ್ನಾನ ಅಂತೂ ಮಾಡ್ಕೊಂಡು ಹೋಗೋಣ ಬನ್ನಿ. ಕಬ್ಬಿನಲ್ಲಿ ಕುಡಿಯೋಣ ಅಂತ ನಿಲ್ಸಿದ್ವಿ ನೋಡಿ, ಮೊನ್ನೆ ನಿಲ್ಸಿದ್ದು ಇಲ್ಲೇ. ಇಲ್ಲೇ ಕುಡಿಯೋಣ ಅಂತ ನಿಲ್ಸಿದ್ವಿ. ಆದ್ರೆ ನಮ್ಮ ಗಾಡಿ ಕಬ್ಬಿನಲ್ಲಿ ಕುಡಿತಿಲ್ಲ. ನೋಡಿ ಇಲ್ಲಿ 10 ವೀಲ್ ಕಾಣ್ತಾ ಇದೆಯಲ್ಲ, ಡಬಲ್ ಸ್ಟೆಪ್ನಿ ಇದೆ ನೋಡಿ ಈ ಗಾಡಿನಲ್ಲಿ. 10 ವೀಲ್ಗೆ ಎರಡು ಸ್ಟೆಪ್ನಿ ಇಟ್ಕೊಂಬಂದನ್ ಗುರು ಅಣ್ಣಾಚಿ BS3 ಗಾಡಿ. ಬಿಸಿಲು ಒಂದು ಸ್ವಲ್ಪ ಜಾಸ್ತಿ ಆಯ್ತು ಕಾಣ್ತಿಲ್ಲಿ, ಅದಕ್ಕೆ ಬಿಸಿಲು ಇದು ಕಬ್ಬಿನಲ್ಲಿ ಕುಡಿಯೋಣ ಅಂತ ಬಂದ್ವಿ. ಆ ಎತ್ತು ನೋಡಿ, ಕಬ್ಬು ನೋಡ್ದಟ್ಟಿಗೆ ಹಂಗೆ ತಿರುಗ್ತತೆ. ಈ ಥರ ನಮ್ಮ ಮಂಡ್ಯ ಸೈಡು ಬೆಲ್ಲದ ಗಾಣದಾಗ ಮಾಡ್ತಾರೆ. ಇದು ಯಾವಾಗಲೂ ಇಲ್ಲೇ ಇರುತ್ತೆ ಎತ್ತು ಸಾಯಂಕಾಲ ತಕ್ಕನ ನೋಡಿ. ಇಲ್ಲಿ ಎಲ್ಲ ಮಿಷಿನ್ನಾಗ ತೆಗಿತಾರೆ ಕಬ್ಬಿನಾಲು, ಇಲ್ಲಿ ಮಾತ್ರ ಒರಿಜಿನಲ್ ನೋಡಿ ಹೆಂಗ್ ತೆಗಿತಿದ್ದಾರೆ. ಬಿಸ್ಲಿಗೆ ಹೆಂಗ್ ಬೇತ್ಬಿಟ್ಟಿದೀವಿ ನೋಡಿ. ಸ್ನಾನ ಮಾಡೋಣ ಅಂತೇಳಿ ಅಲ್ಲೊಂದು ಚಾನಲಾಗೆ ನೀರಿರ್ತಿದ್ವು, ಬಂದ್ರೆ ಚಾನಲ್ನಾಗ ನೀರೇ ಬತ್ತೋಗ್ಬಿಟ್ಟವು. ಈ ಕಡೆದ್ದು ಹೋಗ್ಬೇಕಾರೆ ನೀರಿದ್ವು, ಬರ್ಬೇಕಾರೆ ನೀರಿಲ್ಲ.
ಗಂಗಮ್ಮ ಮುನ್ಸ್ಕೊಂಡು.
ಗಂಗಮ್ಮ ಮುನ್ಸ್ಕೊಂಡಿರ್ಬೇಕು. ನೋಡೋಣ ಮುಂದೆ ಎಲ್ಲ ಹೋಗಿ ಸ್ನಾನ ಮಾಡೋಣಂತೆ. ಫಸ್ಟು ಅಲ್ಲಿ ಶೋರೂಮ್ಗೆ ಹೋಗಿ ಇದು ಲ್ಯಾಪ್ಟಾಪ್ ಹಾಕ್ಸ್ಬೇಕು ಗುರು ನಗರಿಂದ ಮುಂದೆ. ಇಲ್ಲೇ 3:30 ಆಯ್ತು, 5:30ಗೆ ಹೋದ್ರೆ ಸಾಕು ನಾವು ಶೋರೂಮ್ ಹತ್ರ. ಮೊನ್ನೆ ಬರ್ಬೇಕಾದ್ರೆ ಹೋಗಿದ್ವಲ್ಲ ಅದೇ ಶೋರೂಮ್ಗೆ ಹೋಗಿ ವೈರಸ್ ಆಗೈತೆ, ವೈರಸ್ ಹಾಕ್ಸ್ಕೊಂಡು ಹೋಗೋದು. ಫಿಲ್ಟ್ರ್ ಹಾಕ್ಸ್ಕೊಂಡು 500 ಕಿಲೋಮೀಟ್ರ್ ಬಂದ್ವಿ ಗುರು, ಮತ್ತೆ ಅದೇ ತೊಂದರೆ ಆಗೈತೆ. ಅದಕ್ಕೆ ನಮ್ಮ ಮೆಕ್ಯಾನಿಕ್ ಇದ್ದು ಯಾವುದೋ ಸೆನ್ಸರ್ ಬರ್ತೈತಂತೆ, ಅದನ್ನ ರೆಡಿ ಮಾಡಿಸ್ಬ ಬಿಚ್ಚಿ ನೋಡೋಣ ಅಂದ. ನೋಡೋಣಂತೆ ಬನ್ನಿ. ಕಬ್ಬಿನಲ್ಲಿ ಕುಡಿ ಎಷ್ಟು ದೊಡ್ಡ ಲೋಟದಾಗ ಕೊಟ್ಟಿದ್ದಾರೆ ನೋಡಿ. ಹಂಗೆಲ್ಲ ನೋಡ್ಬೇಡ್ರಿ, ಆಸರ ಆಗುತ್ತೆ. ನಗರ್ನಾಗ ಬಂದ್ವಿ ಡೀಸೆಲ್ ಹಾಕ್ಸೋಣ ಅಂತೇಳಿ ಬಂಕಿಗೆ ಹೋದ್ರೆ ಬಂಕ್ನಾಗ ಸ್ಟಾಕ್ ಇಲ್ಲ ಅಂದ. ಮತ್ತಿನ್ನೇ ನಮ್ಮ ಹತ್ರ ಕರ್ನಾಟಕ ಹೋಗೋಷ್ಟು ಡೀಸೆಲ್ ಐತೆ, ಬಿಜಾಪುರ್ ಮುಟ್ತೀವಿ ಇದೇ ಡೀಸೆಲ್ನಾಗ ಅಂತೇಳಿ ಹೋಗ್ತಾ ಇದೀನಿ ನೋಡಿ ಗುರು. 800 ಕಿಲೋಮೀಟ್ರ್ ಹೋಗ್ಬೇಕಾಗಿರೋ ಡೀಸೆಲ್ಲು 600 ಕಿಲೋಮೀಟ್ರ್ ಕುಡ್ದೈತೆ. ಅಂದರೆ 200 ಕಿಲೋಮೀಟ್ರ್ ಹಿಂದೆ ಐತೆ ಗಾಡಿ. ಕನಿಷ್ಠ 1100 ಕಿಲೋಮೀಟ್ರ್ ಓಡೋದು ಗಾಡಿ ನಮ್ಮದು ಟ್ಯಾಂಕ್ ಫುಲ್ ಡೀಸೆಲ್ಗೆ. ಈ ಟ್ರಿಪ್ಪು 1000ನೂ ಓಡಲ್ಲ, 200 ಕಿಲೋಮೀಟ್ರ್ ಹಿಂದೆ ಇರುತ್ತೆ. ಅಂದರೆ 70 ಲೀಟ್ರ್ ಜಾಸ್ತಿ ಕುಡಿತೈತೆ. ಯಾಕಂದರೆ ನಾವು ಬಂದಿರೋ ರೋಡ್ನಾಗೆ ಡೀಸೆಲ್ ಕುಡಿತೈತೆ. ಯಾವ ಕಡೆ ಬಂದರೂ ಡೀಸೆಲ್ ಕುಡಿತೈತೆ. ಈ ಕಡೆ ಮಾಲೆಗಾಂವ್ ಮೇಲೆ ಬಂದರೆ, ನವಾಪುರ ಬಾರ್ಡ್ರ್ ಮೇಲೆ ಬಂದರೆ ಅಲ್ಲಿ ಡೀಸೆಲ್ ಕುಡಿತೈತೆ, ಅಲ್ಲಿ ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಈ ಕಡೆ ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ, ಬಟ್ ಡೀಸೆಲ್ ಕುಡಿತೈತೆ. ಅಹಮದಾಬಾದಾಗ ಫುಲ್ ಮಾಡಿದರೆ ಗಾಡಿ ಜಲ್ಕಿ ಬಿಜಾಪುರಿಗೆ ಹೋಗ್ಬೇಕು ನಮ್ಮ ಗಾಡಿ. ನಾವು ಬಿಜಾಪುರಿಗೆ ಹೋಗ್ಬೇಕು. ನಾವು ಧೂಳ್ಖೇಡ್ನಾಗ ಬಾರ್ಡ್ರಾಗ ಡೀಸೆಲ್ ಹಾಕ್ತಿದ್ದು.
ಇವಾಗ ಇಲ್ಲಿಂದ ಫುಲ್ ಹೈವೇನೆ ಬಿಜಾಪುರ್ ರೀಚ್ ಆಗ್ಬೇಕು ಗಾಡಿ, ಇಲ್ಲಾಂದ್ರೆ ನಮಗೆ ಮರ್ಯಾದೆ ಇಲ್ಲ ಗುರು. 900 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಬಿಜಾಪುರ್ಗೆ, 950 ಕಿಲೋಮೀಟ್ರ್ ಆಗ್ತತೆ. ಇವಾಗ ಇರೋ ಡೀಸೆಲ್ಲು 350 ಕಿಲೋಮೀಟ್ರ್ ಅಷ್ಟೇ ಹೋಗುತ್ತೆ. ನೋಡೋಣ, ಬಿಜಾಪುರ್ಗೆ ಹೋಗಿ ಹಾಕ್ಸೋಣ. ಅಲ್ಲಿ ಡೀಸೆಲ್ ಇದ್ದಿದ್ರೆ ಹಾಕ್ಸ್ಬಿಡ್ತಿದ್ದೆ. ನಮ್ಮ ಓನರ್ ಇನ್ನೇನು ಬಂದು ಕರ್ನಾಟಕಕ್ಕೆ ಬರ್ತೈತೆ, ಅಲ್ಲಿ ಬಂದ್ಬಿಡತ್ಲಾಗ ನೋಡೋಣ ಅಂದರು. ಹೋಗ್ತಾ ಇದ್ವಿ. ಇವಾಗ ಯಾರೋ ನಮ್ಮ ಫ್ರೆಂಡ್, ನಮ್ಮ ಸಬ್ಸ್ಕ್ರೈಬರ್ ಇರ್ಬೋದು ಅನ್ಸುತ್ತೆ, ಫೋನ್ ಮಾಡಿ ಕ್ಯಾಂಟ್ರ್ ಗಾಡಿ ಲೋಡ್ ಮಾಡಿಸಿ ಅಂದರು. ಕ್ಯಾಂಟ್ರ್ ಗಾಡಿ ಬಗ್ಗೆ ಗೊತ್ತಿಲ್ಲ ಬ್ರೋ ನನಗೆ ಅಂತಂದೆ. ಮತ್ತು ಭಾಳ ಜನ ಕೇಳ್ತಿರ್ತೀರ ಕ್ಯಾಂಟ್ರ್ ಗಾಡಿಗಿಲ್ದು ಮತ್ತು ಬುಲೆರೋ ಗಾಡಿದು ಲೋಡಿಂಗ್ ಇದ್ದರೆ ಹೇಳ್ರಿ ಅಂತೇಳಿ. ನಮಗೆ 10 ವೀಲಿಂದ ಹಿಡಿದು 16 ವೀಲು, 14 ವೀಲು, ಇಷ್ಟು ಗಾಡಿ, 3 ಗಾಡಿ, 12 ವೀಲು, 4 ಗಾಡಿದು ಲೋಡಿಂಗ್ ಗೊತ್ತೈತೆ. ಚಿಕ್ಕ ಗಾಡಿದು ಗೊತ್ತಿಲ್ಲ, 4 ವೀಲು 6 ವೀಲಿಂದು. ಅಂದರೆ ಅವು ಟ್ರಾನ್ಸ್ಪೋರ್ಟ್ ಬೇರೆ ಬೇರೆ ಇರ್ತವೆ. 10 wheel, 12 wheel, 14 wheel, 16 wheel ಎಲ್ಲ ಒಂದೇ ಟ್ರಾನ್ಸ್ಪೋರ್ಟ್ನಾಗ ಲೋಡ್ ಆಗೋದು. ಆದರೆ ಕ್ಯಾಂಟ್ರ್ ಗಾಡಿ, ಬುಲೇರಾ ಅವೇ ಟ್ರಾನ್ಸ್ಪೋರ್ಟ್ ಬೇರೆ ಇರ್ತವೆ. ಕ್ಯಾಂಟ್ರ್ ಗಾಡಿಗೆ ಬಾಡಿಗೆ ಜಾಸ್ತಿ, ನಮಗೆ ಒಂಚೂರು ಬಾಡಿಗೆ ಕಮ್ಮಿ, 14 ವೀಲ್ಗೆ ಇನ್ನೂ ಜಾಸ್ತಿ. ಹಂಗೆ ಒಂದೊಂದು ಲೆಕ್ಕಕ್ಕೆ ಈಗ ಟೈರ್ ಜಾಸ್ತಿ ಆದಂಗೆ, ಟನ್ನೇಜ್ ಜಾಸ್ತಿ ಆದಂಗೆಲ್ಲ ನಮಗೆ ಬಾಡಿಗೆ ಕಮ್ಮಿ. ಅದೇ 14 ವೀಲ್ ಇದ್ದರೆ 14 ವೀಲು 12 ವೀಲಿಗೆ ಬಾಡಿಗೆ ಜಾಸ್ತಿ. ಎಲ್ಲ ಒಂದೇ ಆಫೀಸ್ನಾಗ ಲೋಡ್ ಆಗೋದು. ಕ್ಯಾಂಟ್ರ್ ಗಾಡಿ ಬುಲೇರೋದು ಮಾತ್ರ ಅದಕ್ಕೆ ಸಪ್ರೇಟ್ ಆಫೀಸ್ ಇರುತ್ತೆ. ಬೇಜಾರಾಗಬೇಡಿ, ಕೇಳ್ತೀರಾ, ನಂಗೆ ಗೊತ್ತಿಲ್ಲ ಅಂತಲೇ ಹೇಳೋದು. ಯಾಕಂದರೆ ಗೊತ್ತಿದ್ರೆ ಹೇಳ್ಬೋದು ಬ್ರೋ, ಗೊತ್ತಿಲ್ದಿದ್ದು ಏನಂತ ಹೇಳೋಣ. ದೊಡ್ಡ ಗಾಡಿದಾದರೆ ಇಂಥ ಆಫೀಸ್ಗೆ ಹೋಗ್ರಿ, ಹಿಂಗೆ ಲೋಡ್ ಆಗ್ತಾವಂತ ಹೇಳ್ಬೋದು 10 ವೀಲಿಂದ ಹಿಡಿದು. ಆದರೆ 6 ವೀಲಿಂದ ಗೊತ್ತಿಲ್ಲ ನೋಡಿ, ಬೇಜಾರು ಮಾಡ್ಕೋಬೇಡಿ. ಇರೋದು ವಿಷಯ ಹೇಳಿದ್ದೀನಿ ಅಷ್ಟೇ ನೋಡಿ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೊಡಿತಾ ಇರೋದೇ. ಇವಾಗ 5:30 ಗುರು, 9 ಗಂಟೆ ಅಷ್ಟೊತ್ತಿಗೆ ಕರಿಮಲ ಪಾಸಾಗಿ ಟಿಂಬುರುಣಿಗೆ ಇರ್ಬೇಕು. 150 ಕಿಲೋಮೀಟ್ರ್ ಐತೆ ಟಿಂಬುರುಣಿ. ಗಂಟೆಗೆ 50 ಕಿಲೋಮೀಟ್ರ್ ಸೆಳ್ತಾ ಸೆಳಿಬೇಕು. ಹಂಗಾದ್ರೆ ನಮ್ಮ ಹುಡುಗ ಒಳಗೆ ಕೂತ್ಕೊಂತಾನೆ. ಲೇಟ್ ಆತಂದ್ರೆ ಕ್ಯಾಬಿನ್ ಮೇಲೆ ಕೂತ್ಕೊಳ್ಳೋದು ಅವನು ಕೋಲ್ ಹಿಡ್ಕೊಂಡು. ಇವತ್ತು ನಾಳೆ ಬೆಳಿಗ್ಗೆ ಎಷ್ಟೊತ್ತಿದ್ರು 10 ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋಗಿ ತಿಂಡಿ ತಿನ್ಬೇಕು. ಇವತ್ತು ರಾತ್ರಿ ಊಟ ಇನ್ನೇನು ನಾವು ಜಲ್ಕಿ ಬಾರ್ಡ್ರಿಗೆ ಹೋಗೋಷ್ಟೊತ್ತಿಗೆ 12 ಗಂಟೆ ಆಗ್ತತೆ. ನೋಡೋಣ, ಅಲ್ಲಿ ಊಟ ಮಾಡಿದ್ರೆ ನಿದ್ದೆ ಬರ್ತತೆ. ನೋಡೋಣ ಅಂತ ಬನ್ನಿ ಹೋಗೋಣ ಮುಂದೆ. ಕರಿಮಲ ದಾಟು ಹೋಗ್ತಾ ಇದೀವಿ ನೋಡಿ. ಇನ್ನೇನು ಟಿಂಬುರುಣಿ ಒಂದು 20 ಕಿಲೋಮೀಟ್ರ್ ಐತೆ. ಇಲ್ಲೇ ಮೇಲೆ ಹತ್ತಿಸ್ ಕುಂದರ್ಸ್ಬೇಕಂತಿದ್ದಿದ್ದು ಇವನಿಗೆ, ಹೊತ್ತು ಮುಂಚೆ ದಾಟಿದ್ವಿ. ಇವಾಗೇನು ಮೇಲೆ ಹತ್ತು ಕುತ್ಕೊಳ್ಳೋದೇನು ಬೇಕಿಲ್ಲ, ಒಳಗೆ ಕುತ್ಕೊಂಡಾನೆ. ಇದು ಸ್ಟ್ಯಾಂಡ್ ನಮ್ಮ ಡ್ರೈವರ್ ಮುರ್ಕ ಬಂದಿದ್ದ, ಮತ್ತೇನೇನೋ ಮೆಕ್ಯಾನ ರೆಡಿ ಮಾಡಿ ಹಾಕಿದೀವಿ. ಟಿಂಬುರುಣಿಗೆ ಬಂದ್ರೆ ಯಾವ ಟೆನ್ಷನ್ ಇರಲ್ಲ. ಗ್ಲಾಸು ಒರೆಸ್ಕೊಂಡಿಲ್ಲ ನಾವು, ಹಂಗೆ ಬಂದ್ವಿ. ಎಲ್ಲ ಫುಲ್ ಗಲೀಜಾಗ್ಬಿಟ್ಟತೆ. ಅದ್ರಾಗ ಈ ಸಿಗ್ನಲ್ ಬೇರೆ ಬರ್ತೈತೆ, ಟಿ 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 ಅಂತೇಳಿ ತಲೆ ನೋಯ್ತೈತೆ ಅದಕ್ಕೆ.
ಅದು ಏನು ಮಾಡಿದ್ರು ಹೋಗಂಗಿಲ್ಲ ಅದು. ಡೆಫ್ ಕುಡಿತೈತೆ, ಡೆಫ್ ಕುಡಿದಿದ್ರೆ ಪ್ರಾಬ್ಲಮ್ ಆಗೋದು. ಡೆಫ್ ಕುಡಿತೈತೆ, ಇನ್ನೊಂದು 2 ಪಾಯಿಂಟ್ ಐತೆ. ಏನು ಅಮ್ಮಮ್ಮ ಅಂದ್ರೆ ಒಂದು 500 ಕಿಲೋಮೀಟ್ರ್ ಓದಿತ್ತು ಅಷ್ಟೇ. ಬಿಜಾಪುರ್ಗೆ ಹೋಗಿ ಇಲ್ಲಾಂದ್ರೆ ಇಲ್ಲಾಂದ್ರೆ ಶೋರೂಮ್ನಾಗ ಹಾಕ್ಸ್ಕೊಂಡು ಹೋಗೋದು ಬೆಳಿಗ್ಗೆ. ಇವಾಗ ಒಟ್ಟು ರಾತ್ರೆಲ್ಲ ಹೊಡಿತಿರೋದೇ ಊರು ಗಂಟ. ಅಲ್ಲೇ ದಾಟಿದ್ದೀವಿ. ಈ ಏರಿಯಾನು ಒಂಚೂರು ಕಳ್ತನನೇ, ನಾವು ಎದುರ್ತಿದ್ದಿಲ್ಲ. ಯಾಕಂದರೆ ಒಂದೊಂದು ಬಂಡ್ಲು 45,000 ರೂಪಾಯಿ ಅಂತೆ ಒಂದೊಂದು ಬಾಕ್ಸು, ಬರೀ ಬಟ್ಟೆ ಬಾಕ್ಸ್ ಭಾಳ ಇರೋದು. ಅದಕ್ಕೆ ಯಾಕೆ ಬೇಕು ಗುರು, ಊದೋದು ಬಿಟ್ಟು ಬಾರ್ಸೋದು ಹಿಡ್ಕೊಳಂಗೆ ಆಗ್ಬಿಡ್ತತೆ ಹೇಳಿ. ಅಲ್ಲ, ಲೇಟಾಗಿದ್ರೇನು ಏನೇನು ಮಾಡ್ತಿದ್ವಿ ಅಂದರೆ ಹೊತ್ತು ಮುಂಚೆ ಬಂದೀವಲ್ಲ, ಹಂಗಾಗಿ ಪಾಸ್ ಆಗ್ತಾಯಿದೀವಿ ನೋಡಿ. ಇನ್ನೇನು ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟಿಂಬರ್ಣಿಗೆ ಹೋಗ್ತೀವಿ. ಟಿಂಬರ್ಣಿಯಲ್ಲಿ ಹೋಗಿ ಸಿಗೋಣ ಬನ್ನಿ. ಇಲ್ಲಿ ದುಲ್ಕೇಟ್ನಾಗ ಬಂದು ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀನಿ ನೋಡ್ರಿ. ಅಲ್ಲೇ ಹಾಕಿಸ್ತಿದ್ದೆ, ಯಾಕಂದರೆ ಓವರ್ಲೋಡ್ ಬಂದ್ಬಿಟ್ರೆ ಏನು ಮಾಡ್ತೀರಾ, ಮೊದಲೇ ತೂಕ ಜಾಸ್ತಿ ಐತೆ. ಟೋಟಲ್ ವೇಟ್ ಬಂದು 49.5 ಬಂತು ಇಲ್ಲಿ ಕಾಟದಾಗೆ. ನಾನು ಡೀಸೆಲ್ ಹಾಕಿದ್ರೆ ಪಕ್ಕ ಓವರ್ಲೋಡ್ ಬಂದಿರೋದು. ಆದರೆ ನಂದು ಟೋಟಲ್ ವೇಟು 49.5 ಇಲ್ಲ, 49 200 kg, 49 ton 200 kg ಇದ್ದಿದ್ದಲ್ಲಿ. ಈ ಕಾಳು ಬಡ್ಡಿ ಮಕ್ಕಳು 300 kg excess ಮಾಡಿದ್ದಾರೆ, ಅಂದರೆ ಎಕ್ಸ್ಟ್ರಾ ಏರ್ಸಿದ್ದಾರೆ. 300 kg ಜಾಸ್ತಿ ತೋರಿಸ್ತೈತೆ. ನಾನು ಡೀಸೆಲ್ ಹಾಕ್ಸ್ಕೊಂಡ್ ಬಂದಿದ್ರೆ ಅದೊಂದು 250 kg ಅಂತೇಳಿ ಓವರ್ಲೋಡ್ ಮಾಡಿಬಿಡೋರು. ಓವರ್ಲೋಡ್ ಮಾಡಿ 500 ರೂಪಾಯಿಗೆ ಇಟ್ಬಿಡೋರು ತಿರುಪತಿ ಕಡೆಗೆ ನಾಮನ. ಅದಕ್ಕೆ ಯೋಚನೆ ಮಾಡಿ ಹಂಗೆ ಬಂದಿದ್ದು. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀನಿ ನೋಡಿ. ಇವಾಗ ಎಲ್ಲಿಗೆ ಹಾಕ್ಸ್ಯಾರ ಅಂದರೆ ನಮ್ಮ ಮಾಲಕರು ದುರುಕ್ ಬರೋ ತನಕ ಹಾಕ್ಸ್ಕೊಳಪ್ಪ, ಆಮೇಲೆ ನೋಡೋಣಂತೆ, ಬೆಳಗ್ಗೆ ನೀನೇನು ಅರ್ಜೆಂಟಿಗೇನು ಹೋಗಲ್ಲಲ್ಲ, ಒಂದು 10,000 ಹಾಕ್ಸ್ಕೆ ಸಾಕು ಅಂತಂದರು. ಆಯ್ತು ಸರಿ ತಗೊಳ್ಳೋಣ ಹಂಗೆ ಮಾಡ್ತೀನಿ ಅಂತೇಳಿ 10,000 ಹಾಕ್ಸ್ಕೊಂಡೆ. ಅಲ್ಲೇ ಮಹಾರಾಷ್ಟ್ರದಾಗ ಹಾಕ್ಸ್ಬೋದಾಯ್ತು 10,000 ಅಂದರೆ ಬಾರ್ಡ್ರ್ ಒಳಗೇನೆ. 10,000 ಹಾಕ್ಸ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿಂದ 370 ಕಿಲೋಮೀಟ್ರ್ ಐತೆ ನಮ್ಮೂರು. ಹೋಗ್ತತ್ತೋ ಇಲ್ಲ ನೋಡೋಣ ಡೀಸೆಲ್ಗೆ. ಹೋಗಿಲ್ಲ ಅಂದರೆ ಫೋನ್ ಹಚ್ಚೋದು. ಹೆಂಗಂದ್ರೆ ಇವಾಗ ನಾವಿನ್ನೇನು ಹೋಗೋದು ಇನ್ನೂ ಟೈಮ್ ಭಾಳ ಟೈಮ್ ತಗೊಂತತೆ. ಬೆಳಗ್ಗೆ ತನಕನೇನು ಹೋಗೋಕ್ಕಾಗಲ್ಲ. ಆಗ್ತದೆ ಬೆಳಗ್ಗೆ 9 ಗಂಟೆ 10 ಗಂಟೆ, ನೋಡೋಣ ಹೆಂಗಾಗ್ತತೆ ಹಂಗೆ. ಒಟ್ಟು 5 ಗಂಟೆಗೆ, 5 ಗಂಟೆ ತನಕ ಹೊಡೆದು 5 ಗಂಟೆಗೆ ಸೈಡ್ಗೆ ಹಾಕಿ 1-2 ಅವರ್ ಮಕ್ಕಂಡು ಎದ್ದೋಗೋದು, ಅಲ್ಲಿಗೆ ಸರೋಗ್ತತೆ. ಬೆಳಿಗ್ಗೆ ಅವತ್ತು ಯಾಕೆ ಊರ ಹತ್ರಕ್ಕೆ ಬಂದಾಗ ನಿದ್ದೆಗಣ್ಣಗೆ ಹೋಗ್ಬಾರ್ದು. ಅಲ್ಲಿ ಹಂಗೆ ನಿದ್ದೆ ಅಂದ್ರೆ ನಿದ್ದೆ ಬಂದ್ಬಿಡ್ತು. RTO check post ಬರೋ ತನಕ ಬರೋಷ್ಟೊತ್ತಿಗೆ ಮತ್ತಲ್ಲ ಒಂದು ಸೈಡ್ಗೆ ಹಾಕಿ ಗಾಡಿ ಎಲ್ಲ ಸುತ್ತರ್ದು ಹಂಗೆ ಎತ್ಕೊಂಡ್ ಬಂದೆ. RTO ದಾಟಿ ಬಂದೆ. ಇವರು ನಮ್ಮ ಕರ್ನಾಟಕ RTO check post ನೋಡಿ ರೋಡಲ್ಲಿ ನಿಂತ್ಕೊಂಡು ಟಾರ್ಚ್ ಹೊಡಿತಾ ಇದಾರೆ.
ಕರೀತಾರ ಬಾ ಬಾ ಬಾ.
ಯಾರನ್ನ ಟಾರ್ಚ್ ಮೇಲೇನೆ ಹೊಡ್ಕೊಂಡು ಹೋದವರು ಸೈಡಿಗೆ ನಿಂತ್ಕ ಬರ್ತೀವಿ ನಾವು, ಏನು ಓಡೋಗಲ್ಲ, ಹೋದ್ರು ನೀವು ಬಿಡಲ್ಲ, ನನಗೆ ಗೊತ್ತೈತೆ.
ನೀವು ಹಂಗೆ ಹಿಂದೆನೆ ಬಂದ್ಬಿಡ್ತೀರಾ ಕಳ್ಳ ಕಳ್ಳ ಅಂತೇಳಿ. ಅಡ್ಡ ಬರ್ಬೇಡ, ಮ್ಯಾಲ ಹೊಡಿತೀವಿ. ಇಲ್ಲಿ ಇಷ್ಟಕ್ಕೊಂದು ದುಡ್ಡು ತಾಂತಾರ ಗುರು ಇವರು, ಒಳಗೆ ಗುಂಡಿಗಳು ಮುಚ್ಚಲ್ಲ ನೋಡಿ. ಬಾರ್ಡ್ರ್ ದಾಟಿ ಬಂದ್ವಿ. ನಾನು ಯಾಕೆ ಸೈಡ್ಗೆ ಹೋಗಿಲ್ಲ, ರೋಡ್ ಮೇಲೆ ಬಂದಿದ್ದಂದ್ರೆ ಆ ಕಡೆ ಮಕ್ಕೆ ಗುಂಡಿ ಬಿದ್ದವೆ, ಆನಾಡಿ ಕಲೆಕ್ಷನ್ ಮಾಡ್ತಾರೆ ಅವರು. ಒಂದೊಂದು ಗಾಡಿಗೆ 1000, 1500 ಟೈರ್ ಲೆಕ್ಕಕ್ಕೆ ಕಲೆಕ್ಷನ್ ಮಾಡ್ತಾರೆ. 2000 ರೂಪಾಯಿ ಕೊಟ್ಟು ಎರಡು ಲೋಡ್ ಮಣ್ಣೇ ಇರಲ್ಲ. ಅಲ್ಲಿ ಗುಂಡಿಗೆ ವಿಪರೀತ ಗುಂಡಿ ಬಿದ್ದವೆ. ಆ ಗುಂಡಕ್ಕೆ ಹೋಗಿ ಎಲ್ಲನ ಪರ್ಚೋ ಇಲ್ಲ ಬ್ಲೇಡೋ ಮುರಿದೋದಿತ್ತು ಅಂತೇಳಿ ನಾನು ರೋಡ್ನಾಗ ಬಂದಿದ್ದು. ಅವ್ರು ಕುಂತಿದ್ರಲ್ಲ ಇಬ್ರು, ಅವ್ರ ಮುಂದೆ ನಿಲ್ಲಿಸ್ದೆ. ಯಾಕಪ್ಪ ಅಂದ್ರೆ ಫಸ್ಟ್ ಗುಂಡಿಗೆ ಮಣ್ಣು ಹಾಕು, ಆಮೇಲೆ ಅಲ್ಲಿ ಬರ್ತೀನಿ ಅಂದೆ. ಫೈಲ್ ತಗೊಂಡೋಗ್ ಫೈಲ್ ತಗೊಂಡೋಗ್ ಅಂತೇಳಿ ಹಿಂದೆ ಹೇಳ್ದ. ನಾವು ಕರ್ನಾಟಕದವರು, ದುರ್ಗದ RTO ಇರೋದಲ್ಲಿ, ಯಾವ ಫೈಲು ತಗೊಂಡೋಗ್ಬೇಡ, ದುಡ್ಡು ಕೊಟ್ಟು ಬಾವಾಗ ಎಂಟ್ರಿ ಅಂದಾಗ ಅವಾಗ ಸುಮ್ಮನೆ ನಿಂತ್ಕೊಂಡ. ನಮ್ಮ ಹತ್ರನೇ ಗಾಂಚಲಿ ಮಾತಾಡ್ತಾನೆ ಗುರು, ಕನ್ನಡ ಮಾತಾಡೋದು ಬಿಟ್ಟು. ಅವ್ರು ಯಾರು ಅಂಬೋದೇ ಗೊತ್ತಿಲ್ಲ, ಸುಮ್ಮನೆ ಯೂನಿಫಾರ್ಮ್ ಹಾಕ್ಕೊಂಡಿದ್ದಾರೆ ಒಂದು ಐದಾರು ಜನ. ಗ್ಯಾರಂಟಿ ಇಲ್ಲ, ಯಾವಾಗಲೂ ಇಲ್ಲೇ ಇರ್ತಾರೆ ಅವರು. ಶಿಫ್ಟು ನಾಲ್ವರು ಇದ್ದಾರೆ. ದಾಟಿಗೆ ಬಂದ್ವಿ ನೋಡಿ. ನಾನು ಹೇಳ್ಬೇಕಂದ್ರೆ ಬಂದು ಇಲ್ಲೇ ಟೀ ಕುಡಿಬೇಕಾಗಿತ್ತು. ಅಲ್ಲೇ ಬಂಕ್ನಾಗ ನಿಲ್ಸಿದ್ನಲ್ಲ ಡೀಸೆಲ್ಗೆ, ಅಲ್ಲೇ ಟೀ ಕುಡಿದು ಬಂದೆ ಗುರು. ಇವಾಗ ಸೀದಾ ಒಂದು 100-150 ಕಿಲೋಮೀಟ್ರ್ ನಾನ್ ಸ್ಟಾಪ್ ಹೋಗೋದು. ಇವಾಗ ಇನ್ನ ಯಾವ್ದಾದ್ರು ನಿಡಗುಂದಿ ಟೋಲು, ಆಲ್ಮಟ್ಟಿ ಟೋಲ್ನಾಗೆ ಬಯಲ್ನಾಟಕ ಐತೆ, ಡ್ರಾಮಾ ಬೇರೆ ಮಾಡ್ತಾರೆ ಅವರು. ಅಲ್ಲೋಗಿ ಸಿಗಲ್ ಬನ್ನಿ, ಅವ್ರು ಏನು ಡ್ರಾಮಾ ಮಾಡ್ತಾರಂತ ಹೇಳ್ತೀನಿ. ಅವ್ರ ಸಿಸ್ಟಮ್ ಹಳೆ ಇಟ್ಕೊಂಡಿದ್ದಾರೆ, ಓವರ್ಲೋಡ್ ಓವರ್ಲೋಡ್ ಅಂತಾರೆ. ಅಲ್ಲಿ ಹೋಗಿ ತೋರಿಸ್ತೀನಿ ಬನ್ನಿ.
The next day.
Friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಇಲ್ಲೇ ಇಳ್ಕಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹಿಂದ್ಗಡೆ ಶೋರೂಮ್ ಕಾಣ್ತೈತೆ. ನಾನು ರಾತ್ರಿ ಹೋಗಲಿಲ್ಲ, ಭಯಂಕರ ನಿದ್ದೆ ಬಂದ್ಬಿಡ್ತು 3 ಗಂಟೆಗೆ. ನಿದ್ದೆಗಣ್ಣಾಗ ಎತ್ತಲ್ದೆತ್ಲಾಗ ಹೋದಂಗೆ ಆಗ್ಬಿಡ್ತು. ಅದಕ್ಕೆ ಬಂದು ಇಲ್ಲಿ ಒಂದು ಹಾಸ್ಪಿಟ್ಲ್ ಐತೆ, ಈ ಹಾಸ್ಪಿಟ್ಲಿಗೆ ಸೈಡ್ ಹಾಕಿದೆ. ಡಾಕ್ಟ್ರ್ ನೋಡಿದ್ರೆ 10:30ಗೆ ಬಂದಾರೆ. ನಮ್ಮದು ಗಾಡಿದು ಇದು ಡೆಫ್ ಸಿಗ್ನಲ್ ಬಂದು ಗಾಡಿ ಬೇರೆ ಓಡ್ತಿದ್ದಿಲ್ಲ. ರಾತ್ರಿ ಒಂದು 2-3 ಸಲ ಹಂಗೆ ಆಯಿತು. ಬೆಳಿಗ್ಗೆ ನೋಡಿದರೆ ಸರ್ಯಾಗಿ ಮಳೆ ಕೊಡ್ತು. ಮ್ಯಾಲೆ ನೀರು ನಿಂತಾವೆಲ್ಲ ತೆಗಿಸ್ತಾ ಇದ್ದೀನಿ. ಹಿಂದೆ ತಾಡ್ಪಲ್ ಬೇರೆ ಹರಿದೋಗೈತೆ, ಅದನ್ನೇ ಹಾಕಿದ್ದೀವಿ. ಹಿಂದೆ ನೀರು ಇಳಿಯಲ್ಲ ನೋಡಿ. ಹೊಸ್ದಾಗಿ ಮಾಡಿದ್ದಾರೆ ಇದು ಶೋರೂಮ್ ಇಳಕಲ್ ಹತ್ರ. ಹುಲ್ಗುಂದದಿಂದ ಒಂದು 5-6 ಕಿಲೋಮೀಟ್ರ್ ಬಂದರೆ ಲೆಫ್ಟ್ ಸೈಡಿಗೆ ಕಾಣುತ್ತೆ. ಅಂದರೆ ಬೋರ್ಡ್ ಹಾಕಿಲ್ಲ ಇವರು. ನಾವು ಗೂಗಲ್ ಹಾಕೊಂಡು ಕೇಳಿದ್ದಕ್ಕೆ ಗೂಗಲ್ ಹಾಕೋರು ಇಲ್ಲ ಐತೆ ಬಾ ಅಂತೇಳಿ ಕರ್ಕೊಬಂದ್ರು ನೋಡಿ. ಇಲ್ಲೇ ಪ್ಯಾಚ್ ಹಾಕಿದ್ದೆ ಟಾರ್ಪಲ್, ಅದು ಹರಿದೋಗೈತೆ. ಅದನ್ನ ಏನು ಮಾಡ್ಬೇಕಂದ್ರೆ ಮತ್ತೆ ಹೊಲಿಗೆ ಹಾಕಿ ಮನೆಗೆ ಹೋಗಿ ಅವು ಅನ್ಲೋಡ್ ಮಾಡಿದ್ಮೇಲೆ ಹೊಲಿಗೆ ಹಾಕಿ ಆಮೇಲೆ ಪ್ಯಾಚ್ ಹಾಕ್ಬೇಕು. ಏ ಒಳಕ್ಕೆ ಹೋದವಲ್ಲಿ ಹುಷಾರು.
ಹ್ಞೂ, ಇನ್ನು ಡಾಕ್ಟ್ರ್ ಬಂದರೆ ಜಲ್ದಿ ಜಲ್ದಿ ಪೇಷಂಟಿಗೆ ಅಟೆಂಡ್ ಮಾಡಿ ಗುರು ಅಂದರೆ ಕಸ ಹೊಡಿಬೇಕು, ಇನ್ನು ಸ್ಟೆಥೋಸ್ಕೋಪ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತಿದ್ದಾರೆ. ಇವಾಗಿನ ಬಂದು ಒಂದು 10 ನಿಮಿಷ ತಡಿ ಮಾಡ್ತೀನಿ ಅಂದರು. ನಮ್ದೇನು ಭಾಳ ಕೆಲಸ ಇಲ್ಲ, ಒಂಚೂರು ಲ್ಯಾಪ್ಟಾಪ್ ಹಾಕಿ ಎರೇಸ್ ಮಾಡಿಕೊಟ್ರೆ ಹಾಗೆ ಹೋಗ್ತತೆ, ಏನು ಮಾಡೋಂಗಿಲ್ಲ. ಅವ್ರು ಬಂದ ಬಳ್ಕ ಅಷ್ಟೇ. ಇನ್ನು ಇವಾಗ ಬಂದಾರೆ, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ಮಳೆ ಬಂದಿದ್ದ ಕಾರಣಾಂತರಗಳಿಂದ, ಮಳೆ ಬಂತಲ್ಲ ಅದಕ್ಕೆ ಕಾರಣಾಂತರಗಳಿಂದ ಲೇಟಾಗಿ ಬಂದರು. ನೋಡಿ, ಅಹಮದಾಬಾದಲ್ಲಿ ಹೊಸ ಬ್ಯಾಟ್ರಿ ಹಾಕಿದ್ವಿ, ಇನ್ನೊಂದು ಈಗ ಇಲ್ಲಿದೆ ನೋಡಿ, ಇದೆ ಹಳೆ ಬ್ಯಾಟ್ರಿ ತೆಗ್ದಾಕಿ ಹೊಸದು ಹಾಕಿದ್ವಿ. ಇವಾಗ ಅವ್ರು ಬಂದ್ರಂದರೆ ಬೇಗ ಲ್ಯಾಪ್ಟಾಪ್ ಹಾಕ್ಸಿ ಎರೇಸ್ ಮಾಡಿಸ್ಕೊಂಡು ಹೋಯ್ತಾ ಇರೋದೆ. ನಮ್ಮ ಗಾಡಿಯಲ್ಲಿ ಬಿಜಾಪುರಾಗ ನಿಂತಿತ್ತು ಗುರು. ಬೆಳಿಗ್ಗೆ ಫೋನ್ ಮಾಡಿದ್ದ, ಇನ್ನೊಂದ್ಸಲಿ ಫೋನ್ ಮಾಡಿದರೆ ಎಲ್ಲದಿ ಅಣ್ಣ ಅಂದರೆ ಇವಾಗ ಅಲ್ಲೇ ಫೋನ್ ಎತ್ತಿಲ್ಲ ಅಂದರೆ ಎಲ್ಲ ಹೋಗಿರ್ತಾನೆ. ಎಲ್ಲಿ ಹೋಗಲ್ಲ, ದುರ್ಗದಾಗ ಇರ್ತಾನೆ. ಹೋಗ್ಲಿ, ನಾವು ಆರಾಮಾಗಿ ನಾಳೆ ಹೋಗೋಣ ಖಾಲಿ ಮಾಡೋಕ್ಕೆ. ಯಾಕೆ ಎಷ್ಟು ನಿಂತಾವ? ಆ ತಗ್ಗಾಗದವ.
ಬರ್ಲಿ ಮೇಸ್ತ್ರಿ.
ಡಾಕ್ಟ್ರೆಲ್ಲ ಚೆಕ್ ಮಾಡಿದ್ರು, ಗ್ಲುಕೋಸ್ ತೆಗಿಬೇಕಂತೆ, ಗ್ಲುಕೋಸ್ ಚೆನ್ನಾಗಿಲ್ಲ ಇದು. ಹಾ, ಏನು ಕ್ಯಾನ್ ತಾಂಬರ ಕಡೆಗೆ ಬಿಡ್ತಾರ. ಇದನ್ನೆಲ್ಲ ಬಿಟ್ಟು ಹೊಸದಾಕ್ತಾರೆ ನೋಡಿ ಇವಾಗ. ಇವಾಗ ರೆಡಿ ಮಾಡಿಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಟ್ರಯಲ್ ಹೋಗಿ ಬಂದ್ವಿ. ನಮ್ಮದು ಹಳೆ ಡೆಫ್ ಎಲ್ಲ ತೆಗೆದು 25 ಲೀಟ್ರ್ ಇತ್ತು, ಅದನ್ನೆಲ್ಲ ಸೋರಿಸಿ ಮತ್ತೆ ಹೊಸ ಡೆಫ್ ಟ್ಯಾಂಕ್ ಫುಲ್ ಮಾಡ್ತಿದ್ವಿ ಶೋರೂಮಿಂದು. ಇಲ್ಲೇ ಒಂದು 2 ಕಿಲೋಮೀಟ್ರ್ ಅಪ್ನಾಗ ಟ್ರಯಲ್ ಹೋಗಿ ಬಂದ್ವಿ. 3,500 ಆತು ಅಷ್ಟೇ, ಬಿಲ್ ಏನು ಜಾಸ್ತಿ ಏನು ಆಗಿಲ್ಲ. ಇಲ್ಲೊಂದು 3.5, ಅಲ್ಲೊಂದು ಒಂದು 8. 3.5 ಅಂದರೆ ಇದು ಡೆಫ್ ಹಾಕ್ಸಿದ್ವಿ ಬಿಡಿ. ಅಲ್ಲೊಂದು 8,000, ಒಂದು 10,000 ಹೋಯ್ತು. ಡೆಪ್ಪಿಂದೊಂದು 20 ಲೀಟ್ರ್, ಅದು ಒಂದು 1,500 ಹೋಯ್ತು ಡೆಪ್ಪಿಂದು. ಯಾವ್ದೋ ಗುರು 30 ಲೀಟ್ರ್ ಬಿಜಾಪುರನಾಗ ಹಾಕ್ಸಿದ್ದು, ಅಹಮದಾಬಾದ್ಗೆ ಹೋಗಿ ಬರೋ ಗಂಟ 2,000 ಕಿಲೋಮೀಟ್ರ್ 2 ಪಾಯಿಂಟ್ ಕುಡ್ದಿರೋದು. ರಕ್ತ ಹೀರ್ಬಿಟ್ಟ ಡೀಸೆಲ್ ಅಂತ. ನಾವು ಕೇಳಿದ್ವಿ, ಡೆಫ್ ಕುಡ್ದಿಲ್ಲ ಅಂದರೆ ಡೀಸೆಲ್ ಕುಡಿತತಣ ಅಂತೇಳಿ. ಅದನ್ನ ಟೈಟ್ ಮಾಡು, ಕಟ ಕಟ ಅಂತ ಸೌಂಡ್ ಮಾಡಬಾರ್ದು ನನಗೆ. ಇವೆಲ್ಲ ಜಾಲ್ರಿ ಸೌಂಡ್ ಮಾಡ್ತಾವ ಗುರು. ಡೆಫ್ ಕುಡ್ದಿಲ್ಲ ಅಂತೇಳಿ ಡೀಸೆಲ್ ಕುಡ್ದತೆ. ಇವಾಗ ಡೆಫ್ ಫುಲ್ ಮಾಡಿಸಿದ್ದೀವಿ. ಏನು ಬೆಂಗ್ಳೂರಿಗೆ ಹೋಗಿ ಬರೋಕ್ಕೆ ಒಂದು 2 ಪಾಯಿಂಟ್ ಕುಡಿತತೆ ಅಷ್ಟೇ. ಮತ್ತೆ ಶೋರೂಮ್ನಾಗ ಹಾಕ್ಸ್ಬೇಕು ಗುರು. ಇಪ್ಪತ್ತು ಎಂದೆಂದು ಜೀವನದಾಗೆ ಹೊರಗಡೆ ಡೆಪ್ಪೆ ಹಾಕ್ಬಾರ್ದು. ಅದು ಯಾವನೋ ಲೋಕಲ್ ಡೆಪ್ ಇಟ್ಬಿಟ್ಟಾನಲ್ಲಿ. ಕೆಲವು ಕಡೆ ಒಳ್ಳೆ ಡೆಪ್ ಇರ್ತತೆ. 3 ತಿಂಗಳಾಗಿತ್ತು ಫಿಲ್ಟ್ರ್ ಚೇಂಜ್ ಮಾಡಿ. ಅಂದರೆ ಪಾಪ ಅನ್ನ ಅಹಮದಾಬಾದ್ನಾಗ ಹೇಳಿದ್ದ ಶೋರೂಮ್ನಾಗೆ ಡೆಫ್ ಚೇಂಜ್ ಮಾಡು ಅಂತೇಳಿ, ನಾವು ಚೇಂಜ್ ಮಾಡಲಿಲ್ಲ. ಶೋರೂಮ್ನಾಗೇ ಹಾಕಿದ್ದು ಡೆಫು, ಯಾವುದೋ ಲೋಕಲ್ ಇಟ್ಬಿಟ್ಟಾರೆ. ಇನ್ನೊಂದು ಏನಂದರೆ ಬಿಸ್ಲಾಗ ಒಣಗಿರ್ತತಲ್ಲ, ಡೆಫ್ ಹಾಕಿದ್ರೆ ಹಂಗೆ ಆಗೋದು. ಇವರು ಕ್ಲೀನಾಗಿ ಕಂಟೈನರ್ ಒಳಗೆ ಇಟ್ಟಾರೆ ಡೆಫಿಗೆ ಬಿಸಿಲು ಬೀಳ್ದಂಗೆ. ನೋಡಿ, ಇನ್ನೊಂದ್ಸಲಿ ಆ ಕಡೆಯಿಂದ ಬರ್ಬೇಕಾದ್ರೆ ಬಂದರೆ ಇವಂತಾಗೆ ಹಾಕ್ಸ್ಕೊಂಬರ್ಬೇಕು ಈ ಶೋರೂಮ್ನಾಗೆ. ಇವಾಗ ಸದ್ಯಕ್ಕೆ ಹೋಗೋಣ ಬನ್ನಿ. ಈ ಗಾಡಿ ಈ ಥರ ಆಗ್ದಂಗೆ ಇದ್ರೆ ಆರಾಮಾಗೆ ಮನೆಗಿರ್ತಿದ್ವಿ ಇಷ್ಟೊತ್ತಿಗೆ, ತಿಂಡಿ ತಿಂದು ಮನೆಗೆ ಮಕ್ಕಂತಿದ್ವಿ. ಇವಾಗ 200 ಕಿಲೋಮೀಟ್ರ್ ಐತೆ, 12 ಗಂಟೆ ಅಲ್ಲೇ ಒಂದು 5 ಗಂಟೆ ಆಗ್ತತೆ. ಹೋಗೋಣ ಬನ್ನಿ. ಮತ್ತೇನು ತಿರ್ಗಾ ಹಂಗೆ ಆಗ್ಬಿಡ್ತು ಗುರು. ಅಲ್ಲಿ ರೆಡಿ ಮಾಡಿಸ್ಕೊಂಬಂದ್ವಿ, 3500 ರೂಪಾಯಿ ಡೆಪ್ ಹಾಕ್ಸ್ಕೊಂಡು. ಅಲ್ಲಿ ಲ್ಯಾಪ್ಟಾಪ್ ಹಾಕಿ ಮಾಡಿದ್ರು. ಹೊಸಪೇಟೆ ಬಿಟ್ಟು ಬಂದ್ವಿ ಗುರು, ಮತ್ತೆ ಹಂಗೆ ಸ್ಟಾರ್ಟ್ ಆಗಿಬಿಡ್ತು. ಅಲ್ಲಿ ಫಾಸ್ಟ್ಯಾಗ್ನಾಗ ದುಡ್ಡು ಖಾಲಿ ಆಯ್ತು ಅಂತೇಳಿ ಟೋಲ್ ಗೇಟ್ನಾಗ ನಿಂತ್ಕೊಂಡ್ವಿ, ಮತ್ತೆ 20ಕ್ಕೆ ಬಂತು. ನಮ್ಮ ಹುಡುಗ ಮೆಕ್ಯಾನಿಕ್ ಒಂದು ಟ್ರಿಕ್ ಹೇಳ್ಕೊಟ್ಟಿದ್ದ ನನಗೆ, ಜಾಫರು. ಅವ್ನು ಹೇಳ್ಕೊಟ್ಟಂಗೆ ಮಾಡಿದೆ. ಮತ್ತೆ ಅದು ಸಿಗ್ನಲ್ ಅಂತೂ ಹೋಗಲ್ಲ, ಗಾಡಿ ರೇಸ್ ಆಗ್ತತೆ, ಡೆಫ್ ಕುಡಿತಿಲ್ಲ. ಅದಕ್ಕೆ ಏನು ಡಿಸೈಡ್ ಮಾಡೀವಿ ಅಂದರೆ, ನಾಳೆ ತಗೊಂಡೋಗಿ ದುರ್ಗದ ಶೋರೂಮ್ನಾಗ ಬಿಟ್ಟು ನಮಗೆ ಗಾಡಿ ಸರಿ ಮಾಡ್ಕೊಡ್ರಿ ಅಂತೇಳಿ ಲೋಡ್ ಗಾಡಿನ ತಗೊಂಡೋಗಿ ಬಿಡೋದು. ಯಾಕಂದರೆ ಬೆಂಗ್ಳೂರಿಗೆ ಹೋಗಿ ಖಾಲಿ ಮಾಡೋಕೆ ಹೋಗ್ತಿದ್ದೆ ಗುರು ನೈಟು. ಗಾಡಿ ಆಫ್ ಮಾಡಿದ್ವು ಅಂದರೆ ಹಂಗೆ ಆಗ್ತೈತೆ, ಮತ್ತೆಲ್ಲಿ ಬೆಂಗ್ಳೂರ್ನಾಗ ಸಿಟಿನಾಗ ಎರಡೆರಡು ತಗ ಖಾಲಿ ಮಾಡಬೇಕು. ಅದಕ್ಕೆ ಹಂಗೆ ರೆಡಿ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ. ಒಂದೇ ತಾಗ ಆಗಿದ್ರೆ ಬಿಡತ್ಲಾಗ ಹೋಗಿ ಖಾಲಿ ಮಾಡ್ಕೊಂಬಂದು ಮಾಡ್ಸೋಣ, ಅಲ್ಲೊಂದು ರಿವರ್ಸ್ ಹೊಡೆದು ಕೈ ಬಿಟ್ಬಿಟ್ರೆ ಆಗೋತು ಅಂತಂದು ಇದ್ದೆ, ಹೋಗ್ಬೋದಾಗಿತ್ತು. ಅವರು ಶೋರೂಮ್ನವರು ಲೋಕಲ್ ಡೆಫ್ ಅಂತೇಳಿ ನಮ್ಮ ಡೆಫ್ ತೆಗೆದ್ರು. ಇವಾಗ ಅವ್ರು ಹಾಕಿದ್ದಾರೆ ಡೆಫು, ಅದನ್ನು ಲೋಕಲ್ ಡೆಫ್ ಏನು. ಇವಾಗ ಎರಡು ಬಿಲ್ ತೋರಿಸಿ ಶೋರೂಮ್ನಾಗ ಬೆಳಗ್ಗೆ ಇರೋದು ಕುಸ್ತಿ ನಮ್ಮ ಮಾಲಕರು ಮತ್ತು ಶೋರೂಮ್ನವರು. ನಾವೇನು ಬೆಳಗ್ಗೆ 9 ಗಂಟೆಗೆ ಗಾಡಿ ತಗೊಂಡಾಗ ಶೋರೂಮ್ನಾಗ ಬಿಡೋರು ಅಷ್ಟೇ. ಶೋರೂಮ್ನಾಗ ಬಿಟ್ಟು ಮನೆಗೆ ಬರೋದೆ. ನರಸಿಂಹರಾಜು ಶೋರೂಮ್, ನರಸಿಂಹರಾಜ್ ಯಾಕೆ ಬರ್ತಾನೆ ಗುರು, ನಮ್ಮ ಮಾಲಕರು ಮತ್ತು ಇವರು ಯಾರವ್ರಿಗೂ ಶೋರೂಮ್ನಾಗ ಮ್ಯಾನೇಜರು ಅವ್ರು ಕುಸ್ತಿ ಆಡ್ತಾರೆ ಅಷ್ಟೇ. ನೋಡ ತೋರಿಸ್ತೀನಿ ಬನ್ನಿ ನಿಮಗೂ ಇನ್ನೊಂದು ವೀಡಿಯೋದಲ್ಲಿ. ಇಲ್ಲಾಂದರೆ ಇದು ಕಮ್ಮಿ ಇದ್ದರೆ ಇದ್ರಾಗ ತೋರ್ಸೋದು, ಇನ್ನೊಂದು ವೀಡಿಯೋದಾಗ ತೋರ್ಸೋದು, ವೀಡಿಯೋ ಮಾಡೋದಲ್ಲ, ಅವಾಗ ಗೊತ್ತಾಗ್ತತೆ. ನೀವೇ ನೋಡ್ತೀರಾ ಹೆಂಗೆ ಜೋರು ಮಾಡ್ತಾರಂತೇಳಿ. ಹಂಗೆ ಶೋರೂಮ್ನವರು ಮ್ಯಾನೇಜರ್ ಹಂಗೆ ನೀವು ಯಾಕ್ರಿ ಬರ್ತೀರಾ, ಗಲಾಟೆ ಮಾಡಬೇಡ್ರಿ, ನೀವು ನಿಧಾನಕ್ಕೆ ಮಾತಾಡ್ರಿ ಅಂತ ಹೇಳ್ತಿರ್ತಾರೆ. ನಮ್ಮ ಓನರ್ ಮಾತಾಡೋದೇ ಒಂಚೂರು ಜೋರು, ಅಂದರೆ ವಾಯ್ಸ್ ದೊಡ್ಡದು, ಬಾಯಿ ಜೋರಾಗಿ ಮಾಡ್ತಾನೆ, ಅದನ್ನ ತಪ್ಪು ತಿಳ್ಕೊಂತಾರೆ ಅಷ್ಟೇ ಅವರು. ಇನ್ನಿದ್ದವ್ರಿಗೆಲ್ಲ ಗೊತ್ತೈತೆ ಹೆಂಗೆ ಏನು ಅಂತೇಳಿ. ನಾಳೆಕ್ಕೆ ಗೊತ್ತಾಗುತ್ತೆ ನಿಮಗೂ, ತೋರಿಸ್ತೀನಿ. ಇವಾಗ ಕೂಡ್ಲಿಗೆ ದಾಟಿ ಹೋಗ್ತಾಯಿದ್ದೀನಿ. ಡೀಸೆಲ್ ಅಂತೂ ಮುಸ್ರೆ ಕುಡ್ದಂಗೆ ಕುಡ್ದೈತೆ ಗುರು. ಅಹಮದಾಬಾದಿಂದ ಇಲ್ಲಿ ಗಂಟ 1200 ಕಿಲೋಮೀಟ್ರ್ ಬಂದೈತೆ ಗಾಡಿ. ಟ್ಯಾಂಕ್ ಫುಲ್ ಮೇಲೆ 110 ಲೀಟ್ರ್ ಹಾಕ್ಸಿದ್ದೀನಿ. ಅಲ್ಲಿಗೆ 380, ಒಂದು 100 ಅಂದರೆ 480 ಲೀಟ್ರ್ ಡೀಸೆಲ್ ಕುಡ್ದೈತೆ. 80 ಲೀಟ್ರ್ ಎಕ್ಸ್ಟ್ರಾ ಕುಡ್ದೈತೆ.
ಗಾಡಿ ಊರಿಗೆ ಹೋಗ್ಬೇಕಾಗಿತ್ತು, ಊರಿಗೆ ಹೋಗಿಲ್ಲ, ಹೋಗಲ್ಲ ಏನಿಲ್ಲ. ಮತ್ತೆ 2000 ಹಾಕ್ಸ್ಬೇಕು. ಎಲ್ಲಿ ಕಾನವಸಳಗೆ ಹೋಗಿ. ನಮ್ಮ ಡ್ರೈವರು ಕಾಯ್ತದಾನೆ, ಏನು ಮಕ್ಕಂಡನ ಹೋಗೇನೋ ಗೊತ್ತಿಲ್ಲ. ಫೋನ್ ಮಾಡಿದರೆ ಎತ್ತಲಿಲ್ಲ. ಇದ್ದರೆ ಮಾತಾಡ್ಸ್ಕೊಂಡು ಹೋಗೋದು, ಇಲ್ಲಾಂದರೆ ಸೀದಾ ನಮ್ಮ ಪಾಡಿಗೆ ನಾವು ಮನೆ ಕಡೆಗೆ ಹೋಗೋದು ಅಷ್ಟೇ ನೋಡಿ. ಬನ್ನಿ, ಹೋಗಿ ಸಿಗಮ್ಮ ಮುಂದೆ. ಗುರು, ಫೈನಲಿ ನಮ್ಮೂರ ಹತ್ರ ಬಂದ್ವಿ. ಟೀ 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 ಅನಿಸ್ಕೊಂಡಾದ್ರೂ ನೋಡಿ, ನಮ್ಮೂರ ಹತ್ರ ವಾತಾವರಣ ಹೆಂಗಿದೆ, ಫುಲ್ಲು ಮಳೆ ಆಗ್ತಿದೆ ನೋಡಿ. ಎದುರುಗಡೆ ಫ್ಯಾನ್ ಕಾಣ್ತಿದಾವೆ, ಎಷ್ಟು ಸಖತ್ತ ಕಾಣುತ್ತೆ. ಇನ್ನೇನು ಇನ್ನೊಂದು 500 ಮೀಟ್ರ್ ಐತೆ ಅಷ್ಟೇ ನಮ್ಮೂರು. ಆ ಗಾಡಿನೂ ಬರ್ತೈತೆ. ಕಾದ್ವಿ ಕಾದ್ವಿ, ಅದು ಪಾಪ ನಮ್ಮ ಡ್ರೈವರು ಊಟ ಮಾಡ್ತಿದ್ದ, ಅದು ಡಾಬಾದೊಳಗೆ ನಿಂತಿತ್ತು. ನಾನು ನೋಡ್ದಂಗೆ ಹಂಗೆ ಬಂದ್ಬಿಟ್ಟೆ. ನೋಡಿ, ಈ ಕಡೆ ನಿಂತ್ಕೊಳ್ತಿದೆ. ಆಮೇಲೆ ಫೋನ್ ಮಾಡಿ ಅದೇ ಹೋಗ್ತಿಯಲ್ಲ ಅಂದ, ಇಲ್ಲ ಬಾರಣ ಅಂದೆ. ಅಲ್ಲಿ ಹಿಂದೆನೋ ನಿಂತ್ಕೊಂಡಿದ್ದೆ ಬಂಕ್ ಹತ್ರ. ಇನ್ನೇನ ಊರಿಗೆ ಬಾ, ಊರಾಗ ನಿಂತ್ಕೊಂಡ್ರ ಆತಂತೇಳಿ ಇವ್ನ ಹಂಗೆ ಹತ್ಸಿ ಆ ಗಾಡಿಗೆ ಹಿರಿಯೂರಿಗೆ ಕಳ್ಸೋಣ ಅಂತೇಳಿ ಊರ್ ಕಡೆಗೆ. ಇಲ್ಲಿ ಇಟ್ಕೊಂಡು ಏನು ಮಾಡೋಣ, ನಾಳೆ ಕೆಲಸ ಐತಲ್ಲ, ಅದಕ್ಕೆ ಊರಿಗೆ ಕಳ್ಸೋಣ ಅಂತೇಳಿ ಇವಾಗ ಇಲ್ಲೇ ಊರ ಎಂಟ್ರೆನ್ಸ್ನೇ ಕಾಯ್ಬೇಕು. ಗಾಡಿ ಹಿಂದೆ ನಾನು ಇದು ಬಂಕ್ ಹತ್ರ ಇದ್ದಾಗ ಟೋಲ್ ಗೇಟ್ ಬಿಟ್ಟಿನ ಅಂತ ಹೇಳಿದ್ದ, ಒಂದು ಬರ್ಬೋದು. ಇವಾಗ ಇಲ್ಲೇ ಸೈಡ್ ಹಾಕೊಂಡು ಬನ್ನಿ.